ಹಾಯ್ ಹಲೋ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ನಮಸ್ಕಾರಗಳು. ಆರ್ ಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆರ್ ಡಿ ಯೂಟ್ಯೂಬ್ ಚಾನಲ್ನಲ್ಲಿ ಇವತ್ತು ತಿಳಿಸಿಕೊಡುವ ಪ್ರಮುಖ ಮಾಹಿತಿ ಏನೆಂದರೆ, ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಅಥವಾ ಟು ಬಿ ಕೆಟಗರಿಗೆ ಸೇರಿರುವ ಅಭ್ಯರ್ಥಿಗಳಿಗೆ ಈ ಮಾಹಿತಿ ಉಪಯುಕ್ತವಾಗಿರುತ್ತದೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಈ ಡಿಪಾರ್ಟ್ಮೆಂಟ್ನಲ್ಲಿ ನೋಟಿಫಿಕೇಷನ್ ಹೊರಡಿಸಲಾಗಿದೆ. ಪ್ರಮುಖ ಏನೆಂದರೆ ಮಾಹಿತಿ, P S I free coaching. ಯಾರಿಗೆ ಪಿ ಎಸ್ ಐ ಆಗಬೇಕು ಅನ್ನೋದು ಕನಸಿರುತ್ತದೆ ಅವರಿಗೆ ಫ್ರೀ ಕೋಚಿಂಗ್. ಈ ಕೋಚಿಂಗ್ ಬೆಳಗಾವಿ ಮತ್ತು ಮೈಸೂರು ವಿಭಾಗದ ಕಂದಾಯ ವಿಭಾಗಕ್ಕೆ ಸೇರಿದ್ದು, ಇದು ಹಿಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿಯೇ ನೋಟಿಫಿಕೇಷನ್ ಹೊರಡಿಸಲಾಗಿತ್ತು. ಆದರೆ ಸರ್ಕಾರದ ಕಾರಣಾಂತರಗಳಿಂದ ಇದನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅನುಷ್ಠಾನಗೊಳಿಸಲಾಗಿದೆ ಮತ್ತು ಇದು ತೊಂಬತ್ತು ದಿನಗಳ ಫ್ರೀ ಕೋಚಿಂಗ್ ಆಗಿರುತ್ತದೆ. ಯಾ ಎಲ್ಲ ವಿದ್ಯಾರ್ಥಿಗಳ ಡಿಗ್ರಿ ಮುಗಿದಿದೆ ಅವರು ಬೇಗ ಬೇಗ ಫ್ರೀ ಕೋಚಿಂಗ್ಗೆ ಅಪ್ಲೈ ಮಾಡಿ. ಮೊದಲನೆಯದಾಗಿ ಅರ್ಹತೆ ಏನೆಂದರೆ, ನೀವು ಇಪ್ಪತ್ತೊಂದರ ಇಪ್ಪತ್ತೊಂದು ವರ್ಷವಾಗಿರಬೇಕು. ಮೂವತ್ತು ವರ್ಷದ ಒಳಗಿನವರು ಮಾತ್ರ ಅರ್ಜಿ ಸಲ್ಲಿಸಬಹುದು. ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯ ಸರ್ಟಿಫಿಕೇಟ್ ನೀವು ಹೊಂದಿರಬೇಕಾಗಿರುತ್ತದೆ. ನಿಮ್ಮ ಎತ್ತರ ಒಂದುನೂರ ಅರವತ್ತೆಂಟು ಸೆಂಟಿಮೀಟರ್ ಇರಬೇಕು ಮತ್ತು ಎದೆ ಸುತ್ತಳತೆ ಅದರಲ್ಲಿ ನೋಟಿಫಿಕೇಷನ್ನಲ್ಲಿ ಇರುವ ಹಾಗೆ ಇರಬೇಕು. ಇದು ತೊಂಬತ್ತು ದಿನಗಳ ಫ್ರೀ ಕೋಚಿಂಗ್ ಆಗಿರುತ್ತದೆ. ನಿಮಗೆ ವಸತಿಯೂ ಫ್ರೀಯಾಗಿರುತ್ತದೆ, ಊಟವೂ ಫ್ರೀಯಾಗಿರುತ್ತದೆ, ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಬೇಗ ಬೇಗ ಅರ್ಜಿ ಸಲ್ಲಿಸಿ. ಇದು ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೋಟಿಫಿಕೇಷನ್ ಹೊರಡಿಸಲಾಯಿತು ಮತ್ತು ಲಾಸ್ಟ್ ಡೇಟ್ ಅಂಥೇಳಿದರೆ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಇದರ ಕೊನೆಯ ದಿನಾಂಕವಾಗಿರುತ್ತದೆ. ಇದು ಕೋಚಿಂಗ್ ನೀಡುವ ಸ್ಥಳ ಬೆಂಗಳೂರು ಅಥವಾ ಬೇರೆ ಎಲ್ಲಿ ಅಲ್ಲ. ಬೆಂಗಳೂರು ಹಜ್ ಭವನದಲ್ಲಿ ಆಲ್ರೆಡಿ ಕೋಚಿಂಗ್ ನೀಡ್ತಾ ಇದ್ದಾರೆ. ಈಗ ಈ ಕೋಚಿಂಗು ಬೆಳಗಾವಿ ಮತ್ತು ಮೈಸೂರು ವಿಭಾಗದಲ್ಲಿ ಮಾತ್ರ ಕೋಚಿಂಗ್ ನೀಡಲಾಗುತ್ತದೆ. ಗೌರ್ಮೆಂಟ್ಗೆ ಸಂಬಂಧಪಟ್ಟ ಸ್ಥಳಗಳಲ್ಲಿ ಇದು ಕೋಚಿಂಗ್ ನೀಡಲಾಗುತ್ತದೆ. ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಬೇಗ ಬೇಗ ಅರ್ಜಿ ಸಲ್ಲಿಸಿ ಮತ್ತು ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಹೆಸರನ್ನು ನೋಂದಾಯಿಸಿಕೊಳ್ಳುವುದು ಯಾವ ರೀತಿ ಮತ್ತು ಅರ್ಜಿ ಸಲ್ಲಿಸುವುದು ಯಾವ ರೀತಿ ಎಂದರೆ, ಅದು ನೋಟಿಫಿಕೇಷನ್ ಹೊರಡಿಸಿದರಲ್ಲ, ಅದರಲ್ಲಿ ಸೇವಾ ಸಿಂಧು ಅಕೌಂಟನ್ನು ಕ್ರಿಯೇಟ್ ಮಾಡಬೇಕು. ಸೇವಾ ಸಿಂಧು ಅಕೌಂಟನ್ನು ಕ್ರಿಯೇಟ್ ಮಾಡಿ ನೀವು ಅಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆ ಲಿಂಕ್ ಆಗಿರಬೇಕು ನಿಮ್ಮ ಆಧಾರ್ ಕಾರ್ಡಿಗೆ. ನಂತರ ನೀವು ಏನು ಮಾಡಬೇಕು ಅಂದರೆ, ಅದರಲ್ಲಿ ಸೇವಾ ಸಿಂಧುವಲ್ಲಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿದ ನಂತರ ಒಂದು ಇಪ್ಪತ್ತರಿಂದ ಒಂದು ಮೂವತ್ತು ದಿನಗಳ ನಂತರ ನಿಮಗೆ ಒಂದು ಮೆಸೇಜ್ ಬರುತ್ತೆ.
ನಿಮ್ಮ ಆಯ್ಕೆಯನ್ನು ಯಾವ ರೀತಿ ಮಾಡ್ತಾರೆ ಅಂದರೆ, ನೀವು ಪದವಿಯಲ್ಲಿ ನೀವು ಡಿಗ್ರಿಯಲ್ಲಿ ಗಳಿಸಿದ ಅಂಕದ ಆಧಾರದ ಮೇಲೆ ಒಂದು ಮೆರಿಟ್ ಲಿಸ್ಟನ್ನು ರೆಡಿ ಮಾಡ್ತಾರೆ. ಆ ಮೆರಿಟ್ ಲಿಸ್ಟ್ನಲ್ಲಿ ಯಾರು ಅತಿ ಹೆಚ್ಚು ಅಂಕವನ್ನು ಗಳಿಸಿರ್ತಾರೆ, ಯಾರು ಆ ಪೋಸ್ಟ್ಗೆ ಅತಿ ಹೆಚ್ಚು ಯಾರು ಸೆಲೆಕ್ಟ್ ಆಗ್ತಾರೆ, ಅಂಥವ್ರನ್ನ ಮೆರಿಟ್ ಲಿಸ್ಟ್ನಲ್ಲಿ ಆಯ್ಕೆ ಮಾಡಿ ಅವರನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೀತಾರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ನಲ್ಲಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ದರೆ ನಿಮ್ಮನ್ನು ನೀಡ್ತಾರೆ. ನಿಮಗೆ ಇನ್ನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಅದರಲ್ಲಿ ಕೊಟ್ಟಿರುವ ಸಂಖ್ಯೆಗೆ ಕಾಲ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಇದು ಮೈಸೂರು ಮತ್ತು ಬೆಳಗಾವಿಯಲ್ಲಿ ಮಾತ್ರ ಕೋಚಿಂಗ್ ನೀಡಲಾಗುತ್ತದೆ. ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ, ಉಚಿತವಾಗಿರುತ್ತದೆ, ವಸತಿ ಸೌಲಭ್ಯ ಇರುತ್ತದೆ. ಬೇಗ ಬೇಗ ಅರ್ಜಿ ಸಲ್ಲಿಸಿ ಮತ್ತು ನಿಮ್ಮ ಪಿ ಎಸ್ ಐ ಕನಸನ್ನು ನನಸು ಮಾಡಿಕೋರಿ. ನೆಕ್ಸ್ಟ್ ಈಗ ಪಿ ಎಸ್ ಐ ನೋಟಿಫಿಕೇಶನ್ ಬರ್ಬೋದು, ಹಾಗಾಗಿ ಬೇಗ ಬೇಗ ನೀವು ಕೋಚಿಂಗ್ ತಗೊಳ್ಳಿ. ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ಮಾಹಿತಿಗಾಗಿ R T YouTube channel R D YouTube ಚಾನಲ್ಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ.